ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಕೊಪ್ಪಳ ಜಿಲ್ಲೆಯಲ್ಲೂ ಕೂಡ ಮಳೆ ಆರ್ಭಟ ಮುಂದುವರೆದಿದೆ. ಮುದೇನೂರು ಗ್ರಾಮದ ಸರ್ಕಾರಿ ಶಾಲಾ ಮೈದಾನ ಜಲಾವೃತವಾಗಿದೆ. ಕೊಪ್ಪಳ ಜಿಲ್ಲೆಯ ಕುಷ್ಟಗಿ ತಾಲೂಕಿನ ಮುದೇನೂರು ಗ್ರಾಮ ಅದು ಕಳೆದ ಹತ್ತು ವರ್ಷಗಳಿಂದಲೂ ಕೂಡ ಮಳೆಗಾಲದಲ್ಲಿ ಯಾವಾಗಲೂ ಜಲಾವೃತಗೊಳ್ಳುತ್ತೆ. ಸಾಕಷ್ಟು ಹಣ ಖರ್ಚಾದರೂ ಕೂಡ ಅಭಿವೃದ್ಧಿ ಕನಸಾಗೆ ಉಳಿದುಕೊಂಡಿದೆ. ಈ ಶಾಲಾ ಮೈದಾನವನ್ನು ಮಾಡಬೇಕು ಅಂತ ಹೇಳಿದ್ರೆ ಅದೇನೋ ಗೊತ್ತಿಲ್ಲಪ್ಪ. ಹೇಳಿ ಕೇಳಿ ಕುಷ್ಟಗಿ ತಾಲೂಕಿನ ಈ ಮುದೇನೂರು ಗ್ರಾಮದಲ್ಲಿ ಅನೇಕ ಬಾರಿ ಕಾಮಗಾರಿಗಳನ್ನು ತೆಗೆದುಕೊಂಡಾಗಿದ್ದು ಕೂಡ ಇದು ರಿಪೇರಿ ಮಾಡಲಿಕ್ಕೆ ಆಗಿಲ್ಲ. ಗ್ರಾಮ ಪಂಚಾಯಿತಿ, ಶಿಕ್ಷಣ ಇಲಾಖೆ ವಿರುದ್ಧ ಸ್ಥಳೀಯರು ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಗಳಲ್ಲಿ ಇದು ಶಾಲೆಯೊಳಗೆ ಕೆರೆ ಇದೆಯೋ ಕೆರೆಯೊಳಗೆ ಶಾಲೆ ಇದೆಯೋ ಗೊತ್ತಿಲ್ಲ, ಹಾಗೆ ಕಾಣಿಸ್ತಾ ಇದೆ. ಯಾಕಂತ ಹೇಳಿದ್ರೆ ಇಡೀ ಮೈದಾನ ನೀರಿನಿಂದ ತುಂಬಿ ಹೋಗಿದೆ. ಕೆರೆಯ ಮಧ್ಯೆ ಕಾಣ್ತಾ ಇರುವಂಥ ಅಲ್ಲಲ್ಲಿ ಕಾಣ್ತಾ ಇರುವಂಥ ಕಟ್ಟಡಗಳನ್ನು ನೋಡ್ತಾ ಇದ್ದೀವಿ. ವಿಶಾಲವಾದಂಥ ಮೈದಾನ ಇದೆ. ಹಳ್ಳಿಗಳಲ್ಲಿ ಇಷ್ಟು ದೊಡ್ಡ ಮೈದಾನ ಸಿಗೋದಿದೆಯಲ್ಲ, ಭಾರಿ ಕಷ್ಟ. ಇಷ್ಟು ದೊಡ್ಡ ಮೈದಾನ ಸಿಕ್ಕಿದೆ ಅಂದರೆ ಅದನ್ನು ಸರಿಯಾದ ರೀತಿಯಲ್ಲಿ ಬಳಕೆ ಮಾಡಿಕೊಂಡ್ರೆ ಆ ಶಾಲಾ ಮಕ್ಕಳ ಕ್ರೀಡಾಕೂಟಕ್ಕೆ, ಚಟುವಟಿಕೆಗಳಿಗೆ, ಪಠ್ಯೇತರ ಚಟುವಟಿಕೆಗಳಿಗೆ ಬಳಕೆ ಆಗತ್ತೆ. ಆದರೆ ಇದನ್ನು ಬಳಕೆ ಮಾಡಲಿಕ್ಕೆ ಯೋಗ್ಯವಾಗಿ ಇದ್ದರೂ ಕೂಡ ಇದನ್ನು ಹಾಳು ಮಾಡಿಕೊಳ್ಳುವಂಥ ಪರಿಸ್ಥಿತಿ ಯಾರು ಮಾಡಿದ್ದಾರೆ ಅಂದರೆ ಅಲ್ಲಿನ ಅಧಿಕಾರಿಗಳು. ನೋಡಿ, ಗ್ರಾಮಸ್ಥರು ಹೇಳಿ ಶಾಲೆಗಳನ್ನು ಕಟ್ಟಬೇಕು, ನಿರ್ಮಾ ನಿರ್ಮಾಣ ಮಾಡಬೇಕು ಅಂತ ಹೇಳಿದ್ರೆ ಹಿಂದೆ ಯಾರೋ ಅದನ್ನು ದಾನ ಮಾಡಿರ್ತಾರೆ, ಭೂಮಿಯನ್ನು ದಾನ ಮಾಡಿರ್ತಾರೆ, ಶಾಲೆಗೆ ದಾನ ಕೊಟ್ಟಿರ್ತಾರೆ. ಇಷ್ಟು ವೈಶಾಲ್ಯ ಹೃದಯ ಇರುವಂಥ ಜನ ಇಷ್ಟು ದೊಡ್ಡ ಮೈದಾನವನ್ನು ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ ಹೇಗಿರಬೇಕಾಗಿತ್ತು, ಇದನ್ನು ಹೆಂಗೆ ಯುಟಿಲೈಸ್ ಮಾಡ್ಕೊಳ್ಬೇಕಾಗಿತ್ತು? ಅಲ್ಲಿನ ಎಸ್ ಡಿ ಎಮ್ ಸಿ ಏನು ಮಾಡುತ್ತೆ ಗೊತ್ತಿಲ್ಲ, ಬಿ ಒ ಅಥವಾ ಅಲ್ಲಿನ ಗ್ರಾಮ ಪಂಚಾಯಿತಿ, ಗ್ರಾಮ ಪಂಚಾಯಿತಿಯ ಅನೇಕ ಪ್ರಾವಿಷನ್ಗಳಿದ್ದಾವೆ ಮೈದಾನವನ್ನು ಸಿದ್ಧಪಡಿಸಲಿಕ್ಕೆ. ಎನ್ ಆರ್ ಇ ಜಿ ಕಾಮಗಾರಿಗಳ ಮೂಲಕವೇ ತೆಗೆದುಕೊಳ್ಳಬಹುದು. ಆದರೂ ಕೂಡ ಯಾವುದೇ ಕೆಲಸಗಳು ಆಗಿಲ್ಲ. ಇಷ್ಟು ದೊಡ್ಡ ಮೈದಾನ ಒಂದು ರೀತಿ ಕೆರೆಯ ರೀತಿಯಲ್ಲಿ ಆಗಿದೆ, ಭಯಾನಕ ರೀತಿಯಲ್ಲಿ ಆಗಿದೆ. ಮಕ್ಕಳು ಶಾಲೆಗೆ ಹೆಂಗೆ ಬರಬೇಕಪ್ಪ, ಮಕ್ಕಳು ಇದನ್ನು ದಾಟಿಕೊಂಡು ಬರೋದಾದರೂ ಹೇಗೆ ಅಂತ ಹೇಳಿ ಪಾಲಕರು ಯೋಚನೆ ಮಾಡ್ತಾ ಇದ್ದಾರೆ.